ಕಾಗೆಯ ಬುದ್ಧಿಯ ಕತೆ. ಒಮ್ಮೆ ಒಂದು ದೊಡ್ಡ ಕಾಡಿನ ಅಂಚಿನಲ್ಲಿ ಒಂದು ಚಿಕ್ಕ ಹಳ್ಳಿಯಿತ್ತು. ಆ ಹಳ್ಳಿಯಲ್ಲಿ ಬಹಳ ಕಾಗೆಗಳು ವಾಸಿಸುತ್ತಿದ್ದವು. ಅವುಗಳಲ್ಲೊಂದು ಕಾಗೆ ಬಹಳ ಚತುರವಾಗಿತ್ತು. ಅದರ ಹೆಸರು ಕಾಳಿಕಾಗೆ. ಕಾಳಿಕಾಗೆ ಯಾವಾಗಲೂ ಹೊಸ ವಿಷಯಗಳನ್ನು ಕಲಿಯಲು ಪ್ರಯತ್ನಿಸಲು ಇಷ್ಟಪಡುತ್ತಿತ್ತು. ಒಂದು ಬೇಸಿಗೆಯ ಕಾಲದಲ್ಲಿ ಹಳ್ಳಿಯಲ್ಲಿ ಭಾರೀ ಬಿಸಿಲು ಬಿದ್ದಿತು. ನದಿಗಳು ಒಣಗಿದವು, ಬಾವಿಗಳು ಖಾಲಿಯಾದವು, ಎಲ್ಲೆಡೆ ನೀರಿನ ಕೊರತೆ. ಎಲ್ಲಾ ಪಕ್ಷಿಗಳು ನೀರಿಗಾಗಿ ಅಲೆದಾಡುತ್ತಿದ್ದವು. ಕಾಳಿಕಾಗೆಯು ತುಂಬಾ ದಾಹದಿಂದ ಬಳಲುತ್ತಿತ್ತು. ಅದು ಎಲ್ಲೆಡೆ ಹಾರಿತು, ಆದರೆ ಎಲ್ಲೂ ನೀರು ಸಿಗಲಿಲ್ಲ. ಕೊನೆಗೆ ಅದು ಒಂದು ಮನೆಯ ಹಿಂಭಾಗದಲ್ಲಿ ಒಂದು ಮಡಿಕೆ ನೋಡಿತು. ಅದು ಮಡಿಕೆಯ ಹತ್ತಿರ ಹೋದಾಗ ಒಳಗೆ ಸ್ವಲ್ಪ ಮಾತ್ರ ನೀರು ಇದ್ದಿತು. ಆದರೆ ಆ ನೀರು ತಲುಪಲು ಕಾಗೆಗೆ ಆಗಲಿಲ್ಲ. ಮಡಿಕೆಯ ಒಳಗಿದ್ದ ನೀರು ಬಹಳ ಕೆಳಗಿತ್ತು. ಕಾಗೆ ಅಲ್ಲಿ ಕೆಲಕ್ಷಣ ಯೋಚಿಸಿತು. ಈ ನೀರನ್ನು ಹೇಗೆ ತಲುಪಬಹುದು ಎಂದು ಅದು ಮನಸ್ಸಿನಲ್ಲಿ ಪ್ರಶ್ನಿಸಿತು. ಆಗ ಅದಕ್ಕೆ ಒಂದು ಚತುರವಾದ ಯೋಚನೆ ಬಂತು. ಮಡಿಕೆಯ ಸುತ್ತಲೂ ಕೆಲವು ಚಿಕ್ಕ ಕಲ್ಲುಗಳು ಬಿದ್ದಿದ್ದವು. ಕಾಗೆ ಒಂದೊಂದೇ ಕಲ್ಲು ಎತ್ತಿ ಮಡಿಕೆಯಲ್ಲಿ ಹಾಕಲು ಆರಂಭಿಸಿತು. ಪ್ರತಿ ಕಲ್ಲು ಬಿದ್ದಾಗ ಮಡಿಕೆಯಲ್ಲಿದ್ದ ನೀರು ಸ್ವಲ್ಪ ಸ್ವಲ್ಪವಾಗಿ ಮೇಲಕ್ಕೆ ಬಂತು. ಕಾಗೆ ನಿರಂತರವಾಗಿ ಕಲ್ಲುಗಳನ್ನು ಹಾಕುತ್ತಾ ಹೋಯಿತು. ಕೊನೆಗೆ ನೀರು ಮೇಲಕ್ಕೆ ಬಂದು ಕಾಗೆ ಸುಲಭವಾಗಿ ಕುಡಿಯಲು ಸಾಧ್ಯವಾಯಿತು. ಅದು ತಣ್ಣನೆಯ ನೀರನ್ನು ಕುಡಿದು ಸಂತೋಷದಿಂದ ಹಾರಿಹೋಯಿತು. ಈ ದೃಶ್ಯವನ್ನು ಅಲ್ಲೇ ಹತ್ತಿರದಲ್ಲಿದ್ದ ಒಂದು ಹಳೆಯ ಗಿಡದ ಮೇಲೆ ಕುಳಿತಿದ್ದ ಗಿಡುಗು ನೋಡಿತು. ಅದು ಆಶ್ಚರ್ಯದಿಂದ ಹೇಳಿತು, ನಿನ್ನಂತಹ ಬುದ್ಧಿವಂತ ಕಾಗೆಯನ್ನು ನಾನು ಎಂದಿಗೂ.